ನೋಡಿ ಈ ಎಲ್ಲ ಎಪಿಸೋಡನ್ನು ನೋಡಿದಾಗ ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವ್ರನ್ನೇ ಈ ಪ್ರಜ್ವಲ್ ಅವ್ರನ್ನ ವಿದೇಶಕ್ಕೆ ಕಳಿಸಿದ್ದು ಅಂತ ಅನ್ನಿಸ್ತದೆ ರಾಜ್ಯದ ಜನತೆಗೆಲ್ಲ ಗೊತ್ತಿದೆ ಕಾನೂನು ಸುವ್ಯವಸ್ಥೆ ಇರೋದು ಪೊಲೀಸ್ ಇರೋದು ಇಂಟೆಲಿಜೆನ್ಸಿ ಇರೋದು ಎಲ್ಲನೂ ಕೂಡ ರಾಜ್ಯ ಸರ್ಕಾರದ ಕೈಯಲ್ಲೇ ಈಗ ರೇವಣ್ಣವರ ಮಗ ಪ್ರಜ್ವಲ್ ರೇವಣ್ಣ ಹಾಸನ ಓಟ್ ಹಾಕಿದ್ಮೇಲೆ ಎಲ್ಲಿಗೆ ಹೋಗ್ಬೇಕಾಯ್ತು ಏರ್ಪೋರ್ಟ್ಗೆ ಹೆಂಗೆ ಹೋದ ಸುಮಾರು ಮುನ್ನೂರು ಕಿಲೋಮೀಟ್ರ್ ಟ್ರಾವೆಲ್ ಮಾಡಿದಾರಲ್ಲ ಮುನ್ನೂರು ಕಿಲೋಮೀಟ್ರ್ ಹೋಗಿ ಬಿಟ್ಟವ್ರ ಯಾರು ನನಗನ್ಸ್ತೈತೆ ಇದು ಚುನಾವಣಾ ವಿಚಾರವಾಗಿ ಮಾಡಬೇಕು ಅಂತೇಳಿ ಒಂದು ರೀತಿ ದೇವೇಗೌಡರಿಗೆ ಅವಮಾನ ಮಾಡಬೇಕು ಅಂತ ಮಾಡಿರೋ ಅಂಥ ಸ್ಕೀಮು ಈಗ ಪ್ರಜ್ವಲ್ ರೇವಣ್ಣ ಮಾಡಿರೋದು ತಪ್ಪು ಅಂತಾದರೆ ಯಾಕೆ ಅವ್ರನ್ನ ಬಂಧಿಸಿದೆ ಬಿಟ್ಟರು ಕಾಂಗ್ರೆಸ್ ಅವ್ರು ಯಾಕೆ ಬಂಧಿಸಿಲ್ಲ ಮತ್ತು ಕೇಸ್ ಹಾಕಕ್ಕೆ ಇಷ್ಟು ತಡೆ ಯಾಕೆ ಹದಿನೈದು ದಿನ ಆಯಿತು ಆ ಒಂದು ಪೆನ್ ಡ್ರೈವ್ ಆಚೆ ಬಂದು ಸುಮಾರು ಹದಿನೈದು ದಿನ ಆಯಿತು ಹದಿನೈದು ದಿನದಿಂದ ಇಂಟೆಲಿಜೆನ್ಸಿಯವರು ಪೋಲ್ ಪೊಲೀಸರು ಏನು ಮಾಡ್ತಾಯಿದ್ರು ಜ್ಞಾನ ಇರಲಿಲ್ವ ಅವ್ರಿಗೆ ಮರ್ಯಾದೆ ಇರಲಿಲ್ವ ಕಾಂಗ್ರೆಸ್ ಅವ್ರಿಗೆ ಯಾಕೆ ಮಾಡಲಿಲ್ಲ ಈಗ ಬಿ ಜೆ ಪಿ ಮೇಲೆ ಹೇಳ್ತಾರೆ ಮೋದಿ ಮೇಲೆ ಹೇಳ್ತಾರೆ ಅಮಿತ್ ಶಾ ಮೇಲೆ ಹೇಳ್ತಾರೆ ಬಿಟ್ಬಿಡಿ ಆಗಲ್ಲ ಅಂದರೆ ನಮಗೆ ಕಾನೂನು ಸುವ್ಯವಸ್ಥೆ ನಮ್ಮದಲ್ಲ ಅದು ಕೇಂದ್ರ ಸರ್ಕಾರ ಕಾಪಾಡಬೇಕು ಅದಕ್ಕೆ ಕೇಂದ್ರ ಸರ್ಕಾರಕ್ಕೆ ನಾವು ಕೊಟ್ಬಿಟ್ಟಿದ್ದೀರಿ ಕಾನೂನು ಸುವ್ಯವಸ್ಥೆ ಮತ್ತು ಇಂಟೆಲಿಜೆನ್ಸ್ ಎಲ್ಲ ನಾವು ಕೇಂದ್ರ ಸರ್ಕಾರಕ್ಕೆ ಅಂತ ಬರ್ಕೊಟ್ಬಿಡಿ ಅವಾಗ ಕೇಂದ್ರ ಸರ್ಕಾರನ ಕೇಳಿ ಅದು ಬಿಟ್ಬಿಟ್ಟು ನೀವು ಮೋದಿಯವರು ಅಮಿತ್ ಶಾ ಅವರು ಅಂತ ಹೇಳಿದ್ರೆ ನಿಮ್ಮ ತಪ್ಪನ್ನು ಇಟ್ಕೊಂಡು ಬೇರೆಯವ್ರ ಮೇಲೆ ಹಾಕಿ ತಪ್ಪು ಹೊರಿಸ್ತೀರಾ ಈ ಪ್ರಜ್ವಲ್ ರೇವಣ್ಣ ಅವ್ರದ್ದು ಏನು ಕೇಸಿದೆ ಅದು ಕಾನೂನು ಪ್ರಕಾರ ಏನು ಕ್ರಮ ತೆಗೆದುಕೊಳ್ಬೇಕು ಅದನ್ನು ನ್ಯಾಯಾಲಯ ಪೊಲೀಸರು ತೆಗೆದುಕೊಳ್ತಾರೆ ಎಸ್ ಐ ಟಿ ರಚನೆ ಮಾಡಿದಾರಲ್ಲ ಕಾಂಗ್ರೆಸ್ ಅವ್ರು ಮಾಡಿದ್ದಾರೆ ಕ್ರಮ ತೆಗೆದುಕೊಳ್ತಾರೆ ಅವ್ರು ಮಾಡಬೇಕು ಅವ್ರು ಯಾಕೆ ಡಿಲೇ ಮಾಡ್ತಾ ಇದ್ದಾರೆ ಕಳಿಸ್ತರೇ ಯಾರು ಈಗ ಹಾಸನದಿಂದ ಏರ್ಪೋರ್ಟ್ ಅವ್ರಿಗೂ ತಂದು ಬಿಟ್ಟವ್ರೆ ಯಾರು ಇವರೇ ತಾನೇ ಗನ್ಮ್ಯಾನ್ ಯಾರಪ್ಪ ರಾಜ್ಯ ಸರ್ಕಾರ ತಾನೇ ಗನ್ಮೇನು ಮತ್ತು ಯಾರು ಅದಕ್ಕೆ ನಾನು ಹೇಳಿದ್ದೀನಿ ಈಗ ಸಿದ್ದರಾಮಯ್ಯನವರ ಮ ಮೊಬೈಲ್ನ ಟ್ರ್ಯಾಕ್ ಮಾಡಿಬಿಟ್ರೆ ಯಾರ್ಯಾರು ರೆಕಮೆಂಡ್ ಮಾಡಿದ್ರು ಏನೇನು ಮಾಡಿದ್ರು ಎಲ್ಲ ಗೊತ್ತಾಗುತ್ತೆ ಹೆಂಗೆ ಬಿಟ್ಟು ಕಳಿಸ್ತರು ಎಲ್ಲ ಕ್ಲೀನಾಗಿ ಗೊತ್ತಾಗ್ತದೆ ಬಿಟ್ಟೋರು ಸಿದ್ದರಾಮಯ್ಯನವರು ಕೇಳೋದು ಮೋದಿ ಮೇಲೆ ಹಂಗಾರೆ ಕಾನೂನು ಸುವ್ಯವಸ್ಥೆ ಕರ್ನಾಟಕದಲ್ಲಿ ಸತ್ತೋಗಿದೆಯಾ ಇಂಟೆಲಿಜೆನ್ಸ್ ಸತ್ತೋಗಿದೆಯಾ ಪೊಲೀಸವ್ರು ಕರ್ನಾಟಕದಲ್ಲಿ ಇದ್ದಾರೋ ಸತ್ತೋಗಿದ್ದಾರೋ ಹೇಳ್ಬೇಕಲ್ಲ ನೋಡಿ ಈ ಎಲ್ಲ ಎಪಿಸೋಡನ್ನು ನೋಡಿದಾಗ ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವ್ರನ್ನೇ ಈ ಪ್ರಜ್ವಲ್ ಅವ್ರನ್ನ ವಿದೇಶಕ್ಕೆ ಕಳಿಸಿದ್ದು ಅಂತ ಅನಿಸುತ್ತೆ ರಾಜ್ಯದ ಜನತೆಗೆಲ್ಲ ಗೊತ್ತಿದೆ ಕಾನೂನು ಸುವ್ಯವಸ್ಥೆ ಇರೋದು ಪೊಲೀಸ್ ಇರೋದು ಇಂಟೆಲಿಜೆನ್ಸಿ ಇರೋದು ಎಲ್ಲನೂ ಕೂಡ ರಾಜ್ಯ ಸರ್ಕಾರದ ಕೈಯಲ್ಲೇ ಈಗ ರೇವಣ್ಣವರ ಮಗ ಪ್ರಜ್ವಲ್ ರೇವಣ್ಣ ಹಾಸನ ಓಟ್ ಹಾಕಿದ್ಮೇಲೆ ಎಲ್ಲಿಗೆ ಹೋಗ್ಬೇಕಾಯ್ತು ಏರ್ಪೋರ್ಟ್ಗೆ ಹೋದ ಸುಮಾರು ಮುನ್ನೂರು ಕಿಲೋಮೀಟ್ರ್ ಟ್ರಾವೆಲ್ ಮಾಡಿದಾರಲ್ಲ ಮುನ್ನೂರು ಕಿಲೋಮೀಟ್ರ್ ಹೋಗಿ ಬಿಟ್ಟವ್ರ ಯಾರು ನನಗನ್ಸತೆ ಇದು ಚುನಾವಣಾ ವಿಚಾರವಾಗಿ ಮಾಡಬೇಕು ಅಂತೇಳಿ ಒಂದು ರೀತಿ ದೇವೇಗೌಡರಿಗೆ ಅವಮಾನ ಮಾಡಬೇಕು ಅಂತ ಮಾಡಿರೋವಂಥ ಸ್ಕೀಮು ಈಗ ರೇವಣ್ಣ ಮಾಡಿರೋದು ತಪ್ಪು ಅಂತಾದರೆ ಯಾಕೆ ಅವ್ರನ್ನ ಬಂಧಿಸಿದೆ ಬಿಟ್ಟರು ಕಾಂಗ್ರೆಸ್ ಅವ್ರು ಯಾಕೆ ಬಂಧಿಸಿಲ್ಲ ಮತ್ತು ಕೇಸ್ ಹಾಕೋಕೆ ಇಷ್ಟು ತಡೆ ಯಾಕೆ ಹದಿನೈದು ದಿನ ಆಯಿತು ಆ ಒಂದು ಪೆನ್ ಡ್ರೈವ್ ಆಚೆ ಬಂದು ಸುಮಾರು ಹದಿನೈದು ದಿನ ಆಯಿತು ಹದಿನೈದು ದಿನದಿಂದ ಇಂಟೆಲಿಜೆನ್ಸಿಯವರು ಪೋಲ್ ಪೊಲೀಸರು ಏನು ಮಾಡ್ತಾಯಿದ್ರು ಜ್ಞಾನ ಇರಲಿಲ್ವ ಅವ್ರಿಗೆ ಮರ್ಯಾದೆ ಇರಲಿಲ್ವ ಕಾಂಗ್ರೆಸ್ ಅವ್ರಿಗೆ ಯಾಕೆ ಮಾಡಲಿಲ್ಲ ಈಗ ಬಿ ಜೆ ಪಿ ಮೇಲೆ ಹೇಳ್ತಾರೆ ಮೋದಿ ಮೇಲೆ ಹೇಳ್ತಾರೆ ಅಮಿತ್ ಶಾ ಮೇಲೆ ಹೇಳ್ತಾರೆ ಬಿಟ್ಬಿಡಿ ಆಗೋಲ್ಲ ಅಂದರೆ ನಮಗೆ ಕಾನೂನು ಸುವ್ಯವಸ್ಥೆ ನಮ್ಮದಲ್ಲ ಅದು ಕೇಂದ್ರ ಸರ್ಕಾರ ಕಾಪಾಡಬೇಕು ಅದಕ್ಕೆ ಕೇಂದ್ರ ಸರ್ಕಾರಕ್ಕೆ ನಾವು ಕೊಟ್ಬಿಟ್ಟಿದ್ದೀರಿ ಕಾನೂನು ಸುವ್ಯವಸ್ಥೆ ಮತ್ತು ಇಂಟೆಲಿಜೆನ್ಸ್ ಎಲ್ಲ ನಾವು ಕೇಂದ್ರ ಸರ್ಕಾರಕ್ಕೆ ಅಂತ ಬರ್ಕೊಟ್ಬಿಡಿ ಅವಾಗ ಕೇಂದ್ರ ಸರ್ಕಾರನ ಕೇಳಿ ಅದು ಬಿಟ್ಬಿಟ್ಟು ನೀವು ಮೋದಿಯವರು ಅಮಿತ್ ಶಾ ಅವರು ಅಂತ ಹೇಳಿದ್ರೆ ನಿಮ್ಮ ತಪ್ಪನ್ನು ಇಟ್ಕೊಂಡು ಬೇರೆಯವ್ರ ಮೇಲೆ ಹಾಕಿ ತಪ್ಪು ಹೊರಿಸ್ತೀರಾ ಈ ಪ್ರಜ್ವಲ್ ರೇವಣ್ಣ ಅವ್ರದ್ದು ಏನು ಕೇಸಿದೆ ಅದು ಕಾನೂನು ಪ್ರಕಾರ ಏನು ಕ್ರಮ ತೆಗೆದುಕೊಳ್ಬೇಕು ಅದನ್ನು ನ್ಯಾಯಾಲಯ ಪೊಲೀಸರು ತೆಗೆದುಕೊಳ್ತಾರೆ ಎಸ್ ಐ ಟಿ ರಚನೆ ಮಾಡಿದಾರಲ್ಲ ಕಾಂಗ್ರೆಸ್ ಅವ್ರು ಮಾಡಿದ್ದಾರೆ ಕ್ರಮ ತೆಗೆದುಕೊಳ್ತಾರೆ ಅವ್ರು ಮಾಡಬೇಕು ಅವ್ರು ಯಾಕೆ ಡಿಲೇ ಮಾಡ್ತಾ ಇದ್ದಾರೆ ಕಳಿಸ್ತವ್ರೆ ಯಾರು ಈಗ ಹಾಸನದಿಂದ ಏರ್ಪೋರ್ಟ್ ಅವ್ರಿಗೂ ತಂದು ಬಿಟ್ಟವ್ರೆ ಯಾರು ಇವರೇ ತಾನೇ ಗನ್ಮೇನು ಯಾರಪ್ಪ ರಾಜ್ಯ ಸರ್ಕಾರ ತಾನೇ ಗನ್ಮೇನು ಮತ್ತು ಯಾರು ಅದಕ್ಕೆ ನಾನು ಹೇಳಿದ್ದೀನಿ ಈಗ ಸಿದ್ದರಾಮಯ್ಯನವರ ಮೊಬೈಲನ್ನ ಟ್ರ್ಯಾಕ್ ಮಾಡಿಬಿಟ್ರೆ ಯಾರ್ಯಾರು ರೆಕಮೆಂಡ್ ಮಾಡಿದ್ರು ಏನೇನು ಮಾಡಿದ್ರು ಎಲ್ಲ ಗೊತ್ತಾಗುತ್ತೆ ಹೆಂಗೆ ಬಿಟ್ಟು ಕಳಿಸ್ತರು ಎಲ್ಲ ಕ್ಲೀನಾಗಿ ಗೊತ್ತಾಗ್ತದೆ ಬಿಟ್ಟೋರು ಸಿದ್ದರಾಮಯ್ಯನವರು ಕೇಳೋದು ಮೋದಿ ಮೇಲೆ ಹಂಗಾರೆ ಕಾನೂನು ಸುವ್ಯವಸ್ಥೆ ಕರ್ನಾಟಕದಲ್ಲಿ ಸತ್ತೋಗಿದೆಯಾ ಇಂಟೆಲಿಜೆನ್ಸ್ ಸತ್ತೋಗಿದೆಯಾ ಪೊಲೀಸ್ ಅವರು ಕರ್ನಾಟಕದಲ್ಲಿ ಇದ್ದಾರೋ ಸತ್ತೋಗಿದಾರೋ ಹೇಳ್ಬೇಕಲ್ಲ ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ ಏಟಿನ್ ಕನ್ನಡ ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನು ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ